Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಮ್ಮಂದು 5 ವಾರ ಮುಗೀತು. ಊರಲ್ಲೆಲ್ಲ ಆಡೋದು ಮುಗೀತು. ಇವತ್ತು ಕೊನೆ ವಾರ ಮುಗಿಸ್ತಾ ಇದ್ದೀವಿ. ಅದಕ್ಕೆ ಅಡುಗೆ ಎಲ್ಲ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಏನೇನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಊರಲ್ಲಿ ಆಡ್ಕೊಂಡು ಬಂದಿದ್ದ ಅಕ್ಕಿನ ಆ ಥರ ಪೂಜೆ ಮಾಡ್ತಾರೆ, ರಾಶಿ ಪೂಜೆ ಮಾಡ್ತಾರೆ. ಇವತ್ತು ಅದರಲ್ಲೇ ಅಡುಗೆ ಮಾಡಬೇಕು. ಇವಾಗ ಬೇಳೆಗೆ ಹಾಕಿದ್ದೀವಿ. ಇಲ್ಲಿ ಗೋಧಿ ಕುದಿಸಿನೇ ಇಟ್ಟಿದ್ದೀವಿ. ಇವಾಗ ಅಡುಗೆ ಮಾಡ್ಬೇಕು ನೋಡಿ. ಹಿಟ್ಟು ನಾದಿಟ್ಟಿದ್ದೀವಿ. ನಮ್ಮ ಚಿನ್ನಿನ ಅವ್ರ ಅಕ್ಕ ಕರ್ಕೊಂಡು ಹೋಗಿದ್ದಾಳೆ ನೋಡಿ ಫ್ರೆಂಡ್ಸ್. ಇವಾಗೆಲ್ಲ ಕಡುಬು ಅದೆಲ್ಲ ಆಯಿತು. ಹಿಟ್ಟು ಉಳ್ದೈತೆ ಅಂತ ಹೇಳಿ ಪುರಿ ಮಾಡ್ತಾ ಇದ್ದಾರೆ ಅಮ್ಮ. ಅಕ್ಕ ಚಟ್ನಿಗೆ ಹಚ್ತಾ ಇದ್ದಾರೆ. ಇಷ್ಟು ಲಟ್ಟಿಸಿಟ್ಟಿದ್ದೀನಿ ನೋಡಿ, ಪುರಿ ಮಾಡ್ತಾಯಿದ್ದೀವಿ. ಇವಾಗ ಇನ್ನೂ ಸಾರು ಮಿಕ್ಸರ್ಗೆ ಹಾಕಬೇಕು, ಬಜ್ಜಿ ಮಾಡಬೇಕು, ಅನ್ನ ಮಾಡಬೇಕು, ಸಾರು ಮಾಡಬೇಕು ನೋಡಿ. ಅಳಕಂತಾಳ ನೋಡ್ರಿ ಅಲ್ಲಿ. ಕಷ್ಟ ಆಗ್ಬಿಟ್ಟೈತೆ ನೋಡ್ರಿ ಇಲ್ಲಿ ನಮ್ಮ ಮಕ್ಳಿಗೆ. ಎಷ್ಟು ಅಳಕತ್ತಾಳ ನೋಡ್ರಿ. ಬಂದಿರ್ತಾಳ್ರಿ ಇಲ್ಲೊಬ್ರು ಯಾರು ಬೀಗ್ರು. ಇವ್ರು ನಮ್ಮ ಮನೆ ಬೀಗ್ರು ನೋಡ್ರಿ ಇವ್ರು. ಅಲ್ಲೊಬ್ಬೇಕು ಬಂದ್ಲು, ಇಲ್ಲೊಬ್ಬೇಕು ಬಂದ್ಲು ನೋಡ್ರಿ. ಇವ್ರು ದೊಡ್ಡ ಬೀಗರು, ಇವ್ರು ಸಣ್ಣ ಬೀಗರು. ನಮ್ಮ ಮನೆ ಬೀಗ್ರು ಇವರು. ಹಾಂ, ಹಾಡು ಹೇಳ್ತಿಯಲ್ಲ, ಹಾಡು ಹೇಳಿ. ಅದು ಏನ?
ನಮ್ಮಪ್ಪ ರಾಜ ಕೊಕಂಬರಿ ಬೀಜ ಶರೀರ ಕಶಾಪು ನೀ ಮದ ಕಾಪು.
ನೋಡ್ರಿ ಹೆಂಗೆ ಹಾಡ್ತಾಳ ಅವಳು. ಅವರಿಬ್ರು ಮಕ್ಕೊಂಡಾರ. ಇವಾಗ ಪುರಿ ಮಾಡಿ ನಾಷ್ಟ ಮಾಡ್ಬೇಕು ನೋಡಿ. ಇವತ್ತು ಡೋಣಿ ತುಂಬ್ಸೋದೈತಲ್ವ ಇನ್ನು.
ನಮ್ಮಪ್ಪ ರಾಜ ಕೊಕಂಬರಿ ಬೀಜ ಶರೀರ ಕಶಾಪು ನೀ ಮರದಿ ಬಕಾಪು ಕಯಶ ಒಂದದಿ ಚೌಕಿ ಕನ್ನಡಿ ಹದ್ದೋದದು ಕಿಂಕಾಯ್ ಕಿಂಕಾಯ್ ಏಕು ಅವ್ವ ಬಂದಾದ ಕಿವಾಯ್ ಅಪ್ಪ ಹೋದೆ ಕೆಶಕ್ಕೆ ಪೌ ಪೌಂಡಾದಿ ಅಕಿಚಿ ಅಕೇದಿ ಬಿಂಕ ಪದಾದಿ ಅಕ್ಕ ಯಶೋದಿ ಅಶ ದೋಬೆಕ್ ಬಸ್ ನೋಡೋಣ ನೋಡಿ ಯಾದು ಚಕ್ಕರಿಯುವುದು ಯಾದುಂದಗಿಯುವುದು ನಾನು ಕಂಡಕ್ಟರ್ ಆದವನ್ನೇ ದೈ ದೈ
ಹ್ಞೂ, ಅಷ್ಟಾನು. ಆಕಿ ಯಾಕೆ ಅಳಾಕಂತ ಕೇಳಿ. ನಿಮ್ಮ ಅಳಾಕಂತ ನೋಡು, ಎದಕ್ಕೆ ಅಳಾಕಂತೀಯನು? ನಿಮ್ಮಪ್ಪ ಬಡ್ದಾನಂತ.
ಹೌದಾ?
ಊರಿಗೆ ಹೋಗಿನ ಜಾತ್ರೆ ಮಾಡ್ತಾವೆ. ನೋಡಿ ಫ್ರೆಂಡ್ಸ್, ಎಲ್ಲ ಅಡುಗೆ ಅದು ಎಲ್ಲ ಮಾಡಿದ್ವಿ. ಈ ಥರ ಗಾರಪ್ಪರು 5 ಜನ ಬರ್ತಾರೆ. ಅವ್ರಿಗೆ ಕಾಲಿಗೆ ನೀರು ಹಾಕಿ ಒಳಗಡೆ ಕರ್ಕೋಬೇಕು. ನಮ್ಮ ಅಕ್ಕ ಮಾಡ್ತಾಯಿದ್ರು, ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ಇವ್ರು ಬಂದ್ರಲ್ವ, ಇವ್ರು ಬಂದಮೇಲೆ ಇವಾಗ ಅವ್ರಿಗೆ ಕಾಲಿಗೆ ನೀರೆಲ್ಲ ಹಾಕಿ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ. ನಾವು ಅವ್ರಿಗೆ ಏನೇನು ಬೇಕೋ ಎಲ್ಲನೂ ಕೊಡಬೇಕು. ಅವರೆಲ್ಲ ರೆಡಿ ಮಾಡ್ಕೊತಾರೆ. ಹಾಸಕ್ಕಿ ಒಯ್ಯೋದು ಮತ್ತು ಡೋಣಿ ಅದನ್ನೆಲ್ಲ ಇಟ್ಕೊಡ್ತಾರೆ. ಆಮೇಲೆ ನಾನು ತುಂಬಿಸಿ ಅವನ್ನೆಲ್ಲ ಪೂಜೆ ಮಾಡಬೇಕು. ಹಾಗಾಗಿ ನೋಡಿ ಇವಾಗ ಬಂದರು ಅವರು. ನಾವು ಇದನ್ನು ಮಾಡಬೇಕು ಅಂತ ಹೇಳಿ ತುಂಬ ವರ್ಷದಿಂದ ಕಾಯ್ತಾ ಇದ್ವಿ, ಆಗ್ತಾನೆ ಇರಲಿಲ್ಲ. ಕಾಲ ಕೂಡಿ ಬರಬೇಕು ಅಂತಾರಲ್ವ ಎಲ್ಲದಕ್ಕೂ. ಹಾಗಾಗಿ ಇವಾಗ ಕಾಲ ಕೂಡಿ ಬಂದಿದೆ ನೋಡಿ ನಮ್ಮಮ್ಮಗೆ ದೇವ್ರು ಒರ್ಸೋದು.
ಈಗ ಐತಿ ಪೂಜೆ.
ನಮ್ಮಪ್ಪ ತೀರೋಗಿ ಇವಾಗ 6 ಮುಗಿದು 7 ವರ್ಷ ಸ್ಟಾರ್ಟ್ ಆಗಕ್ಕೆ ಬಂತು. ನಮ್ಗೆ ಗೊತ್ತೇ ಇರಲಿಲ್ಲ. ಬೇಡ ಬೇಡ ಮನೆ ಮಾಡೋಣ, ಮನೆ ಆದ್ಮೇಲೆ ಮಾಡೋಣ ಅಂತ ಹೇಳಿ ಮುಂದಕ್ಕೆ ಹಾಕ್ತಾನೆ ಇದ್ವಿ. ಆದರೆ ನಾವು ಏನು ಕೆಲಸ ಅಂದ್ಕೊಂಡ್ರು ಅವೆಲ್ಲ ಕರೆಕ್ಟಾಗಿ ಆಗ್ತಾನೆ ಇರಲಿಲ್ಲ. ಅದಕ್ಕೆ ಬೇಡ, ಯಾವಾಗಾದರೂ ಮಾಡೋದಲ್ವ, ಮಾಡಿಬಿಡೋಣ ಅಂತ ಹೇಳಿದರು ಯಜಮಾನ್ರು. ಅದಕ್ಕೆ ಮಾಡ್ತಾಯಿದ್ವಿ ನೋಡಿ.
ನೀನು ಅದ ನೋಡ ಬರುವ, ಎಲ್ಲಿಗೆ ಹೋಗಿದ್ದಿ? ಯಾಕೆ ಹಿಂಗ್ಯಾಕೆ ಮಾಡ್ತಿದ್ದಿ?
ಇವತ್ತು ಮುಂಜಾನೆ ನಿಂತ್ರ ಹಂಗ ಮಾಡ.
ಇಲ್ಲ, ಚಟ್ಟಿ ಬಂಡ್ರಕ್ ಹೋಗಿಲ್ಲಲ್ಲ ಅದಕ್ಕೆ.
ಚಟ್ಟಿ ಬಂಡ್ರಕ್ ಹೋಗಿಲ್ಲಲ್ಲ ಅದಕ್ಕೆ ಚಟ್ಟಿ ಬಂಡ್ರ. ಹೆಂಗ ನೋಡುವ, ನವಮಿ ಬರ್ದಿಲ್ಲ ಗೌರವ.
ಕಲಿಸ್ತಂತ ತಗೋ.
ಮನಿ ಹಿಂಬಾಗ್ಲಿ ಮನಿ ಹಿಂಬಾಗ್ಲಿ ಅಂತಂದು ಇಲ್ಲಿ ಮಠ ಇಟ್ಕೊಂಡಿದ್ದೆ. ಇಂಥದ್ರಾಗ ಬಂದಿದ್ದಿ ಇವತ್ತು ಈ ವರ್ಷ ತುಂಬರಾಗ.
ದುಡಿ ಅವನ್ ತಕ್ಕಂಗ ಏನ ಮತ್ತೇನೈತಿ ನಿಂದೇನೈತಿ? ಎಲ್ಲ ನನ್ನ ಮೊಮ್ಮಕ್ಳು ದಡ್ಡರ ಅದಾರ, ಎಲ್ಲ ನೋಡ್ರ ಅದಾರ, ಮತ್ತೇನೈತಿ? ನೀ ಹೆಂಗೆ ದುಡಿದಿದ್ ಹೆಂಗೆ ಕೊಡ್ತಾನ ಅವ?
ದುಡಿಯೋದೇನ ಅದ ಅಲ್ಲ ಆಯ್ತಾರ ಬೇಸಾರ.
ಮತ್ತೆ ಹೆಂಗ ಈಗ?
ಮಾಡ್ತೀನಿ.
ಅವನ್ ಬಿಟ್ಟು ಏನೈತಿ ಕೊಡವ? ಈಗ ಒಂದು ರೊಟ್ಟಿ ಕೊಟ್ರೆ ಯಾರ ಕೊಟ್ಟಿನಿ ಕೊಟ್ಟಿನಿ ಅಂತ.
ಹಾ ಜಾನ.
ನೋಡ್ದೆ.
ಕೈ ಹಿಡ್ಕ ಅಚ್ಚ ಕೈ ಏನ್ ಮಾಡ್ತತಿ? ಹಾ.
ಅಚ್ಚ ಕೈ ಏನು ಮಾಡಕತ್ತಿಲ್ಲ.
ಇನ್ನೊಂದು ಇಲ್ಲ ಒಳಗ ಮಾಡು, ಅಲ್ಲೇ ಸಿಬಾರ್ ಮಾಡಕ್ಕ.
ಏ, ಇಲ್ಲಿ ಹೊರಗೆ ಮಾಡಿದ್ನಿ ಈಗ ಹಿಂಗ.
ಅದ್ ಮಾಡಿದಿ, ಇಲ್ಲಿ ಇನ್ನೊಂದ್ ಒಳಗ ಇಲ್ಲೇ ಮಾಡ. ಅದನ್ನ ಹಿಂದ್ ಕೇಳ್ಕಂದ್ ಇಲ್ಲಿ ಒಳಗ್ ಮಾಡು. ಅಲ್ಲಿ ಇದನ್ ಮಾಡಕ್ ಬರಲ್ಲ ಅಲ್ಲಿ.
ಹ್ಯಾಪಿ ಮಾಡಬೇಡ, ಕರೆಕ್ಟ್ ಹಾಕ ಲೆಕ್ಕಿನ.
ಸಿಬಾರ ಮಾಡಕ್ ಬರೋದಿಲ್ಲ ಅಲ್ಲಿ.
ಹಾಕ, ಕರೆಕ್ಟ್ ಹಾಕ. ಹ್ಯಾಪಿ ಆಕತಿ ಅದು. ಹಾಕ ಹಾಕ ಹಾಕ.
ಅದ ತೋರಲ್ಲ ಅಕ್ಕಿ.
ನೋಡಿ ಫ್ರೆಂಡ್ಸ್, ಈ ಥರ ಸಕ್ಕೆದೆಲ್ಲ ಹೊಯ್ದು ಅದ್ರ ಮೇಲೆ ಡೋಣಿಯದೆಲ್ಲ ಇಟ್ಟು ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಇವಾಗ ಎಲ್ಲರೂ ಅವ್ರಿಗೆ ರೆಡಿ ಮಾಡೋಕ್ಕೆ ಕೊಟ್ವಿ, ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ನಮಗೆ ಕೊಡ್ತಾರೆ ಅವರು. ನಾವು ಆವಾಗ ಡೋಣಿ ಇಟ್ಟು ನಾವೇ ತುಂಬಿಸ್ಬೇಕು. ಅಂದರೆ ನಾವೇನು ಅಡುಗೆ ಮಾಡಿರ್ತೇವಲ್ವ, ಹೋಳಿಗೆ, ಕಡುಬು ಈ ಥರ ಮಾಡಿರ್ತೇವಲ್ವ, ಅದನ್ನೇ ನೀಡಬೇಕು. ದೋಣಿ ತುಂಬಬೇಕು, ಅದು ಅಷ್ಟುವರೆಗೂ ನೀಡಬೇಕು. ಅರ್ಕಲಿ ನೀಡುವ ಹಾಗಿಲ್ಲ, ಅದೆಲ್ಲ ತುಂಬಿ ಚೆಲ್ಲಬೇಕು, ಆ ಥರ ನೀಡಬೇಕು. ನಾವೆಲ್ಲ ಏನೇನು ಅಡುಗೆ ಮಾಡಿರ್ತೇವೋ ಅದನ್ನೆಲ್ಲ ಅದರಲ್ಲಿ ತುಂಬಿಸ್ಬೇಕು. ತುಂಬಿಸಿ ಮತ್ತು ಮುಂದೆ ಎಲೆ ಅಡಿಕೆ ಮತ್ತು ನಮ್ಮ ಕೈಲಾದಷ್ಟು ಎಷ್ಟು ಅಮೌಂಟ್ ಇರುತ್ತೋ ಅಷ್ಟು ಒಂದೊಂದು ದೋಣಿಗೆ ಅಂತ ಹೇಳಿಬಿಟ್ಟು ಒಬ್ಬೊಬ್ಬರು 10 10 ಇಡ್ತಾರೆ, ಒಬ್ಬೊಬ್ಬರು 20 ಇಡ್ತಾರೆ. ಈ ಥರ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ಈ ಥರ ಎಲ್ಲ ಡೋಣಿ ತುಂಬಿಸೋದಂದರೆ ಇದೆ ನೋಡಿ. ಎಲ್ಲ ದೇವರು ಅದು ಎಲ್ಲ ಇದು ಅಂದರೆ ಸೀಬಾರ ಇದನ್ನು ಬರಿತಾ ಇದ್ದಾರೆ ಅವರು, ಅಕ್ಕಿಯಲ್ಲಿ ಬರಿತಾ ಇದ್ದಾರೆ ಇದನ್ನು. ಈ ಥರ ಯಾವುದೇ ಇರಲಿ ಬರೀಲೇಬೇಕು, ಬಿಡುವ ಹಾಗಿಲ್ಲ, ಇದು ಏನು ಇರಲೇಬೇಕು. ಇದ್ರ ಮೇಲೆ ಮೇಲೆ ಕುಂಕುಮ ಭಂಡಾರ ಎಲ್ಲ ಹಾಕ್ತಾರೆ ನೋಡಿ.
ಅಲ್ಲೊಂದು ಚೂರು ಹಾಕ್ಬಿ.
ನಡು ಉಳ್ದೈತಿ.
ನಡು ಉಳ್ದೈತಿ, ಅಲ್ಲೊಂದು ಹಾಕಿ.
ಅಕ್ಕಿ ಎಲ್ಲ ಹೋಗಕ್ಕೆ.
ನೋಡಿ ಸೊ ಇವಾಗೆಲ್ಲ ನೀಡಿದ್ದೀನಿ. ನೀಡಿ ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವೆಲ್ಲ ನೀಡಬೇಕು. ಎಲ್ಲ ನೀಡಿದ ಮೇಲೇ ಪೂಜೆ ಮಾಡಬೇಕು. ಅಂದರೆ ದೋಣಿ ತುಂಬಿಸಿದ್ದ ಅರ್ಥ ಒಂದು ಅರ್ಥ ಸಿಗುತ್ತೆ ನೋಡಿ. ಎಲ್ಲ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ ನಾನು, ತುಂಬಿ ತುಂಬಿ ಇಡ್ತಾಯಿದ್ದೀನಿ. ನಮ್ಮ ಗಣೇಶ ವಿಡಿಯೋ ಮಾಡ್ತಾಯಿದ್ದ, ಅದು ಸ್ವಲ್ಪ ಸ್ಟ್ರಕ್ ಥರ ಮಾಡ್ತಾಯಿದ್ದಾನೆ ಅವನು. ಏನು ಮಾಡ್ತಾಯಿದ್ನೋ ಗೊತ್ತಿಲ್ಲ, ಯಾವ ಥರ ಮಾಡಿದ್ದಾನೆ ಅದೆಲ್ಲ ನೋಡಿ. ಫೈನಲ್ ಆಗಿ ಈ ಥರ ತುಂಬಿದೆ. ಮುಂದೆ ಬಾಳೆಹಣ್ಣು ಅದೆಲ್ಲ ಇಡಬೇಕು. ಅವನು ಎಲ್ಲ ಇಟ್ಟು ಮತ್ತು ಅಮೌಂಟ್ ಇಡಬೇಕು ಅಂತ ಹೇಳಿದರು.
ಅಯ್ಯ, ಈಟ ಹೇಳಿದ್ರ ಅದು ಹಾಡು ಇರೋದ ಒಂದ್ ನೋಡಿ.
ಅಮ್ಮ ಹೇಳಿದರು. ಅವರೇನು ಹೇಳಲ್ಲ, ಸುಮ್ಮನೆ ಇರ್ತಾರೆ.
ನೀವು ತುಂಬ ತುಂಬ ಅನ್ರಿ.
ಇಷ್ಟಿಡಿ ಅಷ್ಟಿಡಿ ಅಂತ ಯಾರೂ ಕೇಳಲ್ಲ.
ನಮ್ಮಂಗ ನೀವು ಅನ್ರಿ, ತುಂಬ ತುಂಬ ಅದಿಲ್ಲ ಅಂದ್ರ ಒಂದಿಟ್ಟು ಇದು ಮುಂದ್ ಕರ ಹೋಕತಿ.
ನಮಗೆ ಎಷ್ಟು ನಮ್ಮ ಸ್ವಂತ ಯೋಚನೆ ಎಷ್ಟಿರುತ್ತೋ ಅಷ್ಟು ಹಾಕಬೇಕು ನಾವು ಅಂತ ಹೇಳಿ
ತುಂಬ ತುಂಬ
ತುಂಬ ತುಂಬ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ನಾವು ಎಲ್ಲ ಸೇರಿ ನಮ್ಮಮ್ಮ 50-50 ರೂಪಾಯಿ ಇಡು ಅಂತ ಹೇಳಿದರು. ಅದಕ್ಕೆ ಎಲ್ರಿಗೂ 50 ಒಂದೊಂದು ರೂಪಾಯಿ ಇಡ್ತಾಯಿದ್ದೆ. ಯಾರಿಗೂ ಹೆಚ್ಚು ಕಡಿಮೆ ಆಗಬಾರ್ದು ಫ್ರೆಂಡ್ಸ್. ನೋಡಿ, ಅವರು ಹಿಂಗೆ ಇವ್ರು ಇಷ್ಟು ಕಡಿಮೆ ಹಂಗೆ ಅಂತ ಅಂತ ಹೇಳಿಬಿಟ್ಟು ಎಲ್ಲ ಕರೆಕ್ಟಾಗಿಯೇ ಎಲ್ರಿಗೂ 50 ಒಂದೊಂದು ರೂಪಾಯಿ ಇಟ್ಟು ನಾನು ಪೂಜೆ ಮಾಡಿದೆ.
ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನ.
ಪೂಜೆ ಆದಮೇಲೆ ಇವಾಗ ಡ್ಯೂಟ್ಗೆ ಹಚ್ಚಿ ಗಣೇಶನು ತೊಗೊಂಡು ಹೋಗ್ತಾ ಇದ್ದ.
ನೋಡಕ ಚಂದ ಮಾಯಲಾರ.
ಅವ್ನು ತೊಗೊಂಡು ಹೋದ್ಮೇಲೆ ಈ ಕಡೆ ಪೂಜೆ ಸ್ಟಾರ್ಟ್ ಆಗುತ್ತೆ.
ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನ.
ಡ್ಯೂಟಿಗೆ ಹಿಡ್ಕೊಂಡು ಹೊರಗೆ ನಿಲ್ತಾನೆ. ಅದು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇಲ್ಲೆಲ್ಲ ಜನ ನಿಂತುಬಿಟ್ಟಿದ್ರು ನಮ್ಮ ಮನೆಯಲ್ಲಿ, ಹಂಗಾಗಿ ನನ್ಗೆ ಮಾಡೋಕ್ಕಾಗಲಿಲ್ಲ. ಆಟಾಡ್ಕೊತ ಹೋಗೋಕ್ಕೆ ಟೈಮ್ ಸಿಗಲಿಲ್ಲ ಅಲ್ಲಿ ನನಗೆ.
ವಲ್ಲೇನು ಅಂದರ್ಗೆ ವನವಾಸ ಕೊಟ್ಟಾನು.
ಎಲ್ಲರೂ ಕುಂತ್ಬಿಟ್ಟಿದ್ರು ದಾರಿಯಲ್ಲಿ, ಹಾಗಾಗಿ ನಾನು ಎದ್ದು ಹೋಗೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ.
ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ಅದಕ್ಕೆ ನೋಡಿ ಇವಾಗ ಕುಂಕುಮ ಹಚ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಹಚ್ಚಿ ಎಲ್ಲ ಅವರು ಹಾಡು ಹೇಳ್ತಾರೆ ಮಂಗಳಾರತಿ ಅಂತ ಹೇಳಿಬಿಟ್ಟು. ಅವರು ಹಾಡಿದ ಮೇಲೆ ಮೈಲಾರಲಿಂಗೇಶ್ವರನ ಮೇಲೆ ತುಂಬ ಚೆನ್ನಾಗಿ ಹಾಡಿದರು ಅವರು. ಅದು ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ.
ವಲ್ಲೇನ ಅಂದರಿಗೆ ವನವಾಸ ಕೊಟ್ಟಾನು, ಬಿಡದೆ ಬಂದರಿಗೆ ಬಿಂದಿಗೊನ್ನ.
ನಮ್ಮ ಪಿಂಕಿ ಒಂದು ಸ್ವಲ್ಪ ಅಳ್ತಾ ಇದ್ಲು, ಅವಳ ಕಡೆನೇ ಲಕ್ಷ್ಯ ಹೋಗ್ಬಿಡ್ತು. ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ.
ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ಹೀಗೆ ಅಲ್ವಾ, ಮನೇಲಿ ಯಾರೂ ಇಲ್ಲ, ನಾವೇ ನೋಡ್ಕೋಬೇಕು, ನಾವೇ ಮಾಡಬೇಕು ಅಂದರೆ ತುಂಬಾ ಒದ್ದಾಡಬೇಕಾಗತ್ತೆ. ನೋಡಿ, ಇವಾಗ ನಾನು ನಮ್ಮ ಅಕ್ಕ ಅಷ್ಟೇ ಮಾಡ್ತಾಯಿದ್ದೀವಿ ಇವನ್ನೆಲ್ಲ ದೋಣಿ ತುಂಬಿಸೋದು. ಇದು 5 ವಾರ ಮಾಡಲೇಬೇಕು, ಬಿಡುವ ಹಾಗಿಲ್ಲ. ಅದೆಲ್ಲ ಊರಲ್ಲಿ ಏನು ಬಂದಿರುತ್ತೋ ಹಿಟ್ಟು ಅಕ್ಕಿ ಅದನ್ನೆಲ್ಲ ಅದೇ ಅಕ್ಕಿಲಿ ಅನ್ನ ಮಾಡಬೇಕು.
ಬರ್ರಿ. ನಾನ್ ಬ್ಯಾಗ್ ತೆಗಿಬಿಟ್ರ ತಡ್ಕೊಳ್ಳಿ ನೀನು. ನಾನು ಯಾವ್ದೇ ತರ ಎತ್ತಿ ಮುಗಿಸ್ತಿದ್ದೆ.
ಹಿಟ್ಟನ್ನು ಒಂದು ಸ್ವಲ್ಪ ಗಂಜಿಗತೆ ಮಾಡಬೇಕು. ಮಾಡಿ ಈ ಥರ ಅಡುಗೆ ಅದೆಲ್ಲ ಮಾಡೇ ಮಾಡ್ತೀವಿ.
ಹೌದ್ ಬಿಡು.
ನೋಡಿ, ಇವಾಗ ಏನು ಥರ ಮಾಡ್ತಾಯಿದ್ದಾರೆ ಅಂತ ಹೇಳಿ ನಿಮಗೆ ಕಮೆಂಟ್ ಮಾಡಿ ಏನು ಇಷ್ಟ ಆಗಿದ್ದರೆ.
ತುಂಬ್ಯಾಳ ರವರತ್ನವ.
ನೋಡಿ, ಇವಾಗ ಏನೇನು ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ.
ಕಟ್ಟಿಯ ಹತ್ತಬಹುದು, ಕಟ್ಟಿಯ ಇಳಿಬೋದು, ಮೇಲಾದ ಹೊರೆಯ ಹೊರಲಾರೆ.
ಕಟ್ಟಿಯ ಎಳಿಬೋದು ಹೊರೆಯವರಲಾರೆ. ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ತುಂಬವ್ವ ದೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ಗಂಗಮ್ಮ ತುಂಬ್ಯಾಳ ರವರತ್ನವ.
ಮೇಲಾದ ಏ ಹೊರೆಯ ಹೊರಲರ ನನ್ಯೋಳ್ ಕೋಟಿ ವಲ್ಲೆ ನಂದರಿಗೆ ವನವಾಸ.
ಈ ಹೊರೆಯ ಹೊರಲಾರೆ ಕೋಟಿ ನಂದರಿಗೆ ವನವಾಸ. ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ತುಂಬ ತುಂಬವ್ವ ದೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ತುಂಬ ತುಂಬವ್ವ ದೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ವಲ್ಲೇನ ಅಂದರಿಗೆ ವನವಾಸ ಕೊಟ್ಟನು, ಬಿಡದೆ ಬಂದರಿಗೆ ಬಿಂದಿಗೊನ್ನ.
ಅಂದರಿಗೆ ವನವಾಸ ಕೊಟ್ಟು ಕೋಟಿ ಬಂದರಿಗೆ ಬಿಂದಿಗೊನ್ನ.
ತುಂಬ ತುಂಬವ್ವ ಡೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ತುಂಬ ತುಂಬವ್ವ ದೋಣಿ ಗಂಗಮ್ಮ ತುಂಬ್ಯಾಳ ರವರತ್ನವ.
ನನ್ನ ಮಗಳು ತುಂಬಾ ಹಠ ಮಾಡ್ತಾಯಿದ್ಲು, ಸುಮ್ಮನೆ ಇರ್ತಾ ಇರಲಿಲ್ಲ. ಎಲ್ಲರೂ ಆ ಥರನೂ ಕಾಡಿಸ್ತಾ ಇದ್ಲು. ನಾನು ಮತ್ತು ಅವಳನ್ನು ಸಂಭಾಳಿಸ್ಕೊತಾನೆ ಈ ಕಡೆ ಎಲ್ಲ ಮಾಡ್ಕೊತಾ ಇದ್ದೆ ನೋಡಿ. ಆ ಥರ ಎಲ್ಲ ರೆಡಿ ಮಾಡಿ ಇವಾಗ ಅದೊಂದು ಪದ್ಧತಿ ಮಾಡ್ತಾರೆ, ಅದೆಲ್ಲ ಮಾಡಲೇಬೇಕು. ಈ ಥರ ಮಾಡಿ ನಿಮಗಾಗಲೇ ಫಸ್ಟಿಗೆ ಹಾಕಿದ್ದೀನಲ್ವ, ಮೈಲಾರಲಿಂಗೇಶ್ವರ ಹೊರಸಕ್ಕೆ ಹೋಗಿದ್ದೀವಿ ಅಂತ ಹೇಳಿ ಆ ವಿಡಿಯೋದಲ್ಲೆಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಇಷ್ಟ ಆದರೆ ಹೋಗಿ ನೋಡ್ಕೊಂಡು ಬನ್ನಿ. ನೋಡಿ, ಇವಾಗ ಈ ಥರ ಎಲ್ಲರೂ ಮಾಡಬೇಕು ನೋಡಿ ಅವರು.
ಎತ್ತುವೆನಾರುತಿಯ. ದೇಶಕ್ಕ ಹಿತವಾದ ವಾಸುಳ್ಳ ಮೈಲಾರ, ದೇಶಕ್ಕ ಹಿತವಾದ ವಾಸುಳ್ಳ ಮೈಲಾರ, ಹೊಸ ಹೊಸ ಭಕ್ತನ ಎತ್ತಿ ಕಾಪ.
ಬರ್ರಿ, ತುಂಬಿಸ್ಕೊ ಬರ್ರಿ, ತುಂಬಿಸ್ಕೊ.
ಈ ಥರ ತುಂಬಿಸ್ಬೇಕು ನೋಡಿ, ಇದೇ ದೋಣಿ ತುಂಬಿಸೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕೆ ಹೋಗಬೇಡಿ. ಬೇಕಂದರೆ ಕಮೆಂಟ್ ಮಾಡಿ. ಈ ಥರದ್ದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್ ಎಲ್ರಿಗೂ.